ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೋಕಳ್ಳತನ ಈ ಹಿಂದಿನಿಂದಲೂ ನಡೆಯುತ್ತಾ ಬಂದಿದೆ. ಆದರೆ ಈಗ ನಾವು ಸುಮ್ಮನಿರಲು ಸಾಧ್ಯವಿಲ್ಲ. ಇನ್ನೇನಾದರೂ ಈ ಪ್ರಕರಣ ಮುಂದುವರೆದರೆ ಗೋಕಳ್ಳರ ಮೇಲೆ ಶೂಟೌಟ್ ಮಾಡಲು ಪೊಲೀಸರಿಗೆ ಆದೇಶ ಮಾಡಬೇಕಾಗುತ್ತದೆ ಎನ್ನುವ ಮೂಲಕ ಗೋಕಳ್ಳರಿಗೆ ಸಚಿವ ಮಂಕಾಳು ವೈದ್ಯ ಖಡಕ್ ಎಚ್ಚರಿಕೆ ರವಾನಿಸಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಗೋಕಳ್ಳತನ ಹೊಸದೇನೂ ಅಲ್ಲ. ಬಿಜೆಪಿ ಸರ್ಕಾರದಲ್ಲೂ ಸಾಕಷ್ಟು ಗೋಕಳ್ಳತನ ಪ್ರಕರಣಗಳಾಗಿವೆ. ಆದರೆ ಅವರು ಸುಮ್ಮನಾಗಿದ್ದರು ಎಂದು ನಾವು ಸುಮ್ಮನಿರಲು ಆಗುವುದಿಲ್ಲ ಎಂದು ತಿಳಿಸಿದ್ದಾರೆ. ಅವರು ಸೋಮವಾರದಂದು ಜಿಲ್ಲಾ ಮಟ್ಟದ ಕೆಡಿಪಿ ಸಭೆಯಲ್ಲಿ ಪಾಲ್ಗೊಂಡು ಬಳಿಕ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಗೋಕಳ್ಳತನ ವಿಚಾರಕ್ಕೆ ಸಂಬಂಧಿಸಿ ಮಾತನಾಡಿದರು. ಇನ್ನು ಜಿಲ್ಲೆಯಲ್ಲಿ ಗೋಕಳ್ಳತನ ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರನ್ನು ಟೀಕಿಸಿದ್ದಾರೆ. ಇವರ ಸರ್ಕಾರ ಇರುವಾಗ ಇದಕ್ಕೂ ಅಧಿಕ ಗೋವು ಕಳ್ಳತನವಾಗಿದೆ. ಆದರೆ ಯಾವುದೇ ರೀತಿಯಾದ ಕ್ರಮವಾಗಿರಲಿಲ್ಲ. ಆದರೆ ಈಗ ನಾವು ಯಾವುದೇ ಮುಲಾಜಿಲ್ಲದೆ ಗೋಕಳ್ಳರ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತೇವೆ. ನಾವು ಹೇಳಿದ್ದನ್ನೇ ಮಾಡುತ್ತೇವೆ. ಇನ್ನು ಮುಂದೆ ಜಿಲ್ಲೆಯಲ್ಲಿ ಗೋವು ಕಳ್ಳತನ ಮಾಡಿದವರ ಮೇಲೆ ಸೂಕ್ತ ಕ್ರಮ ಜಾರಿ ಮಾಡುವಂತೆ ಸೂಚಿಸಲಾಗಿದೆ ಎಂದು ಇದೇ ವೇಳೆ ತಿಳಿಸಿದರು. ಕಾರವಾರದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಡೆದ ಅಕ್ಕ ಕೆಫೆ ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆಗೆ ಆಹ್ವಾನ ನೀಡದೇ ಇರುವ ಬಗ್ಗೆ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಅಧಿಕಾರಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕಾರವಾರ ಇವರ ಸಂಯುಕ್ತ ಆಶ್ರಯದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಕಾರವಾರ ತಾಲೂಕಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಎನ್ಆರ್ಎಲ್ಎಂ ಸಂಜೀವಿನಿ ಯೋಜನೆ ಅಕ್ಕ ಕೆಫೆ ನಿರ್ಮಾಣ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಕೆಡಿಪಿ ಸಭೆಯಲ್ಲಿ ಭಾಗವಹಿಸಲು ಶಾಸಕ ಸತೀಶ್ ಸೈಲ್ ಅವರು ಸಚಿವರ ಕಾರಿನಲ್ಲಿ ಸಚಿವರ ಜೊತೆಯಲ್ಲೇ ಆಗಮಿಸಿದ್ದರು. ಆದರೆ ಈ ವೇಳೆ ಕೆಡಿಪಿ ಸಭೆ ನಡೆಯುವ ಜಿಲ್ಲಾ ಪಂಚಾಯತ್ ಕಚೇರಿ ಪಕ್ಕದಲ್ಲೇ ತಹಶೀಲ್ದಾರ್ ಕಚೇರಿ ಕಡೆ ಸಚಿವರ ಕಾರು ಹೋಗುತ್ತಿದ್ದಂತೆ ಶಾಸಕರೇ ಒಮ್ಮೆ ಆಶ್ಚರ್ಯಕ್ಕೆ ಒಳಗಾಗಿದ್ದಾರೆ. ಇನ್ನು ಸಚಿವರು ಕಾರು ಇಳಿದ ಮೇಲೆಯೇ ಅಕ್ಕ ಕೆಫೆ ನಿರ್ಮಾಣದ ಕಾಮಗಾರಿಗೆ ಶಂಕುಸ್ಥಾಪನೆ ಇದೆ ಎನ್ನುವುದು ಶಾಸಕ ಸತೀಶ್ ಸೈಲ್ ಅವರ ಅರಿವಿಗೆ ಬಂದಿದೆ. ಇನ್ನು ಕಾಮಗಾರಿ ಶಂಕುಸ್ಥಾಪನೆಗಾಗಿ ಪಕ್ಕದಲ್ಲೇ ಬ್ಯಾನರ್ನಲ್ಲಿ ಹಾಕಲಾಗಿದ್ದು ಅದರಲ್ಲಿ ಸೈಲ್ ಅವರ ಫೋಟೋ ಹಾಕಲಾಗಿದೆ. ಬಳಿಕ ಶಾಸಕ ಸೈಲ್ ಶಂಕುಸ್ಥಾಪನೆಯಿಂದ ಸ್ವಲ್ಪವೇ ದೂರ ಉಳಿದರು. ಇನ್ನು ಅಧಿಕಾರಿಗಳ ನಡೆಯ ಬಗ್ಗೆ ಅಸಮಾಧಾನಗೊಂಡ ಶಾಸಕರು ಅಲ್ಲೇ ಇದ್ದ ಅಧಿಕಾರಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಸಹ ನಡೆದಿದೆ. ಖಾಸಗಿ ಬಸ್ ಹೆದ್ದಾರಿ ಪಕ್ಕದ ಧರೆಗೆ ಗುದ್ದಿಕೊಂಡ ಪರಿಣಾಮ ಬಸ್ಸಿನಲ್ಲಿದ್ದ ಒಂಬತ್ತು ಮಂದಿ ಗಂಭೀರವಾಗಿ ಗಾಯಗೊಂಡ ಘಟನೆ ಹೊನ್ನಾವರ ತಾಲೂಕಿನ ಗೇರುಸೊಪ್ಪ ಸಮೀಪದಲ್ಲಿ ನಡೆದಿದೆ. ಈ ಬಸ್ಸು ಚಿಕ್ಕಮಗಳೂರಿನಿಂದ ಉತ್ತರ ಕನ್ನಡ ಮಾರ್ಗವಾಗಿ ಪ್ರವಾಸಿಗರನ್ನ ಕರೆದುಕೊಂಡು ಗೋವಾಕ್ಕೆ ಹೊರಟಿತ್ತು ಎನ್ನಲಾಗಿದೆ. ಆದರೆ ಗೇರುಸೊಪ್ಪದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಾಗ ಚಲಿಸುತ್ತಿದ್ದ ಬಸ್ ಹೆದ್ದಾರಿ ಪಕ್ಕದ ಧರೆಗೆ ಡಿಕ್ಕಿ ಹೊಡೆದಿದೆ. ಇದರಿಂದ ಬಸ್ಸಿನಲ್ಲಿದ್ದ ಒಂಬತ್ತು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡ ಎಲ್ಲರನ್ನು ಹೊನ್ನಾವರದ ನೂರ ಎಂಟು ನರ್ಸ್ ಗಜಲಕ್ಷ್ಮಿ, ಚಾಲಕ ಗೋಪಾಲ್ ನಾಯ್ಕ್ ಇವರು ಹೊನ್ನಾವರದ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಎಲ್ಲರಿಗೂ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಬಿಸಿಲಿನ ಬೇಗೆಯಿಂದ ಕಾದಿದ್ದ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಆಕಸ್ಮಿಕ ಬೆಂಕಿ ತಗುಲಿದೆ. ಪರಿಣಾಮ ತ್ಯಾಜ್ಯದ ಜೊತೆ ಅಕ್ಕಪಕ್ಕದ ಪ್ರದೇಶಗಳು ಹೊತ್ತಿ ಉರಿದಿದೆ. ಅಂಕೋಲಾ ತಾಲೂಕಿನ ಬೊಗ್ರಿಬೈಲಿನಲ್ಲಿ ಪುರಸಭೆ ಘನತ್ಯಾಜ್ಯ ನಿರ್ವಹಣಾ ಘಟಕವನ್ನು ಸ್ಥಾಪಿಸಿದೆ. ಭಾನುವಾರ ಮಧ್ಯಾಹ್ನದ ವೇಳೆ ಇಲ್ಲಿ ಅಗ್ನಿ ಅವಘಡ ನಡೆದಿದೆ. ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಬೆಂಕಿ ಆರಿಸುವ ಪ್ರಯತ್ನ ನಡೆಸಿದರೂ ಪ್ರಯೋಜನವಾಗಿಲ್ಲ. ಎರಡನೇ ಬಾರಿ ನೀರು ತುಂಬಿಸಿಕೊಂಡು ಬಂದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯ ಜ್ವಾಲೆ ಬೇರೆ ಕಡೆ ಹರಡದಂತೆ ಎಚ್ಚರ ವಹಿಸಿದರು. ಆದಾಗ್ಯೂ ಇಲ್ಲಿನ ಸಿಸಿ ಕ್ಯಾಮೆರಾ ಸೇರಿ ಅನೇಕ ವಸ್ತುಗಳಿಗೆ ಹಾನಿಯಾಗಿದೆ. ಪ್ಲಾಸ್ಟಿಕ್ ತ್ಯಾಜ್ಯಕ್ಕೆ ಬೆಂಕಿ ತಗುಲಿದ್ದರಿಂದ ದಟ್ಟ ಹೊಗೆ ಕಾಣಿಸಿಕೊಂಡಿದೆ. ಮನೆಕಳ್ಳತನ ಮಾಡಿದ ಆರೋಪಿಗಳಾದ ಮುಂಡಗೋಡು ಸುಭಾಷ್ ನಗರದ ಇಪ್ಪತ್ಮೂರು ವರ್ಷದ ಪ್ರವೀಣ್ ಬಸವರಾಜ್ ಭೋವಿ ಹಾಗೂ ಕ್ಯಾಸನ್ಕೆರೆಯ ರಾಕೇಶ್ ಹನುಮಂತ ಹೆಬ್ಬಳ್ಳಿ ಇವರನ್ನು ಬಂಧಿಸಿ ಇವರಿಂದ ಸುಮಾರು ಅರವತ್ತು ಸಾವಿರ ರೂಪಾಯಿ ಬೆಲೆಯ ಹತ್ತು ಗ್ರಾಂ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಮುಂಡಗೋಡು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಈ ಆರೋಪಿಗಳು ವಡ್ಡರಕೆರೆಯ ಮನೆಯಲ್ಲಿ ಕಳ್ಳತನ ಮಾಡಿ ಪರಾರಿಯಾಗಿದ್ದರು. ಡೈನಾಮಿಕ್ ಎಸ್ಪಿ ನಾರಾಯಣ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೇಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ರಂಗನಾಥ್ ನೀಲಮ್ಮನವರ್, ಪಿಎಸ್ಐಗಳಾದ ಪರಶುರಾಮ್ ಮಿರ್ಜಗಿ, ಹನುಮಂತ ಗುಡುಗಂಟಿ, ಸಿಬ್ಬಂದಿಗಳಾದ ಮಂಜಪ್ಪ ಚಿಂಚಲಿ, ಕೋಟೇಶ್ವರ ನಾಗರವಳ್ಳಿ, ಅಣ್ಣಪ್ಪ ಬಡಿಗೆ, ತಿರುಪತಿ ಚೌಡಣ್ಣನವರು ಪಾಲ್ಗೊಂಡಿದ್ದರು. ಖಡಕ್ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಸಿನಿಮಾಗಳಲ್ಲಿ ನೋಡಿರ್ತೀವಿ, ಪುಸ್ತಕಗಳಲ್ಲಿ ಓದಿರ್ತೀವಿ. ಅಂತಹ ವ್ಯಕ್ತಿಯನ್ನು ನಿಜ ಜೀವನದಲ್ಲಿ ನೋಡುವ ಅವಕಾಶ ನಮ್ಮ ಉತ್ತರ ಕನ್ನಡದ ಜನರಿಗೆ ಸಿಕ್ಕಿದ್ದು ಹೆಮ್ಮೆಯ ಸಂಗತಿ. ಅಂತಹ ಅಧಿಕಾರಿ ಮತ್ಯಾರು ಅಲ್ಲ, ಉತ್ತರ ಕನ್ನಡದ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್. ಪೊಲೀಸ್ ಎಂದರೆ ದುಷ್ಟ ಶಿಕ್ಷಕರಾಗಿ, ಶಿಷ್ಟ ರಕ್ಷಕರಾಗಿ ಕರ್ತವ್ಯ ನಿರ್ವಹಿಸುವ ವೃತ್ತಿಯಾಗಿದೆ. ಅಲ್ಲಿ ಭಾವನಾತ್ಮಕ ಸಂಬಂಧಗಳಿಗೆ ಅವಕಾಶ ಇರುವುದಿಲ್ಲ ಎನ್ನುವುದಾಗಿ ಬಹಳ ಮಂದಿ ಭಾವಿಸುತ್ತಾರೆ. ಆದರೆ ಪೊಲೀಸ್ ಅಧಿಕಾರಿಗಳ ಹೃದಯ ವೈಶಾಲ್ಯತೆ ಏನೆಂಬುದು ಶಿರೂರು ಗುಡ್ಡ ಕುಸಿತದ ಸಂದರ್ಭದಲ್ಲಿ ನಡೆದ ಒಂದು ಹೃದಯ ಸ್ಪರ್ಶಿ ಘಟನೆಯಿಂದ ಸಾಬೀತಾಗಿತ್ತು. ಶಿರೂರು ಗುಡ್ಡ ಕುಸಿತದ ಸಂದರ್ಭದಲ್ಲಿ ತನ್ನ ಮಾಲೀಕರನ್ನು ಕಳೆದುಕೊಂಡರೂ ಎಲ್ಲಿಯೂ ಹೋಗದೆ ಕಾರ್ಯಾಚರಣೆಯ ವೇಳೆ ಅಲ್ಲಿಯೇ ಇದ್ದು ತನ್ನವರ ನಿರೀಕ್ಷೆಯಲ್ಲಿ ಕಂಬನಿ ಮಿಡಿಯುತ್ತಾ ಮೂಕವೇದನೆ ಅನುಭವಿಸುತ್ತಿದ್ದ ಅನಾಥ ಶ್ವಾನವನ್ನು ದತ್ತು ಪಡೆದು ತಮ್ಮೊಡನೆ ಕರೆದುಕೊಂಡು ಹೋಗಿರುವ ಎಂ ನಾರಾಯಣ್ ಅವರ ಪ್ರಾಣಿ ಪ್ರಿಯತೆ ಎಲ್ಲರಿಂದ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಈಗ ಎಂ ನಾರಾಯಣ್ ಅವರು ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಹಾಗೂ ವಿಕೃತಿ ಮೆರೆಯುತ್ತಿರುವ ಗೋಹಂತಕರ ವಿರುದ್ಧ ಕೈಗೆತ್ತಿಕೊಳ್ಳುತ್ತಿರುವ ಕ್ರಮಗಳು ಪ್ರಶಂಸನಾರ್ಹವಾಗಿವೆ. ಹೊನ್ನಾವರದ ಕೊಂಡಾಕುಳಿಯಲ್ಲಿ ನಡೆದಿದ್ದ ಗೋಹತ್ಯೆ ಪ್ರಕರಣವನ್ನು ಅತ್ಯಂತ ಕಡಿಮೆ ಸಮಯದಲ್ಲಿ ಭೇದಿಸಿ ಆರೋಪಿಗಳನ್ನು ಬಂಧಿಸಿದ ರೀತಿ ರೋಚಕ.
ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿದ್ದ ಇಂತಹ ಸೂಕ್ಷ್ಮ ಪ್ರಕರಣವನ್ನು ಸಮರ್ಪಕವಾಗಿ ನಿರ್ವಹಿಸುವುದು ಪೊಲೀಸ್ ಇಲಾಖೆಗೆ ದೊಡ್ಡ ಸವಾಲಾಗಿರುತ್ತದೆ. ಒಂದೆಡೆ ರಾಜಕೀಯ ಒತ್ತಡಗಳು, ಮಾಧ್ಯಮಗಳಿಂದ ಎದುರಾಗುವ ಪ್ರಶ್ನೆಗಳು, ಸಂಘಟನೆಗಳು ಮಾಡುವ ಪ್ರತಿಭಟನೆಗಳು, ಇವೆಲ್ಲವುಗಳಿಗೆ ಸಮರ್ಥವಾಗಿ ಉತ್ತರಿಸುತ್ತಾ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸುವ ಜವಾಬ್ದಾರಿ ಅವರ ಮೇಲಿರುತ್ತದೆ. ಎಲ್ಲಾ ಸವಾಲುಗಳನ್ನು ಎಂ ನಾರಾಯಣ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸರು ಸಮರ್ಥವಾಗಿ ನಿರ್ವಹಿಸಿ ಈ ಪ್ರಕರಣವನ್ನು ಹ್ಯಾಂಡಲ್ ಮಾಡಿದ ರೀತಿ ವಿಶೇಷ. ಇನ್ನು ನಮ್ಮ ಜಿಲ್ಲೆಯಲ್ಲಿ ನಡೆಯುತ್ತಿದ್ದ ಅಕ್ರಮ ಚಟುವಟಿಕೆಗಳನ್ನು ಹತೋಟಿಗೆ ತರಲು ಇವರು ಕೈಗೊಂಡಿರುವ ಕ್ರಮಗಳು ಪರಿಣಾಮಕಾರಿಯಾಗಿವೆ. ಅಪರಾಧ ಕೃತ್ಯಗಳನ್ನು ಮಾಡುವವರಿಗೆ ಕಾನೂನಿನ ಭಯ ಎನ್ನುವುದು ಇಲ್ಲದಿದ್ದಾಗ ಭಯವನ್ನು ಇಂಜೆಕ್ಟ್ ಮಾಡುವುದು ಅನಿವಾರ್ಯವಾಗುತ್ತದೆ. ಈ ಕಾರ್ಯವನ್ನು ಎಂ ನಾರಾಯಣ್ ಅವರು ಚಾಚು ತಪ್ಪದೆ ಮಾಡುತ್ತಾ ಬಂದಿದ್ದಾರೆ. ಇಂತಹ ದಕ್ಷ ಪೊಲೀಸ್ ಅಧಿಕಾರಿಯ ಸೇವೆ ಹೆಚ್ಚು ಸಮಯ ನಮ್ಮ ಜಿಲ್ಲೆಯ ಸಾರ್ವಜನಿಕರಿಗೆ ಸಿಗುವಂತಾಗಲಿ ಎಂದು ಹಾರೈಸೋಣ. ಮುರುಡೇಶ್ವರದ ಬೈಲೂರು ಕ್ರಾಸ್ ಅರಣ್ಯ ಪ್ರದೇಶದಲ್ಲಿ ಇಸ್ಪೀಟ್ ಅಡ್ಡೆಯ ಮೇಲೆ ದಾಳಿ ನಡೆಸಿರುವ ಪೊಲೀಸರು ಜಟ್ಟಪ್ಪ ಸುಬ್ಬಯ್ಯ ನಾಯ್ಕ್ನನ್ನು ಬಂಧಿಸಿ ಮೂರು ಬೈಕ್ ಹಾಗೂ ಮೂರು ಸಾವಿರದ ಐನೂರು ರೂಪಾಯಿ ನಗದು ವಶಪಡಿಸಿಕೊಂಡಿದ್ದಾರೆ. ಇನ್ನು ಕಾರ್ಯಾಚರಣೆ ಸಂದರ್ಭದಲ್ಲಿ ದೊಡ್ಡಬಲ್ಸೆಯ ವಸಂತ್ ಹರಿಕಾಂತ್ ಹಾಗೂ ದುರ್ಗಯ್ಯ ನಾಯ್ಕ್ ತಪ್ಪಿಸಿಕೊಂಡಿದ್ದಾರೆ. ಇನ್ನು ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ, ಡಿವೈಎಸ್ಪಿ ಮಹೇಶ್, ಸಿಪಿಐ ಸಂತೋಷ್ ಕಾಯ್ಕಿಣಿ ಇವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಹನುಮಂತ್ ಬಿರಾದಾರ್ ಸೇರಿದಂತೆ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ವಿವೇಕವನ್ನು ಬದುಕಿಗೆ ಮಾದರಿಯಾಗಿಸಿಕೊಳ್ಳಬೇಕು. ವಿವೇಕದಿಂದ ಸದಾ ಆನಂದ ಕಂಡುಕೊಳ್ಳಲು ಸಾಧ್ಯ ಎಂದು ಬೆಂಗಳೂರಿನ ರಾಮಕೃಷ್ಣ ವಿದ್ಯಾರ್ಥಿ ಮಂದಿರದ ಮುಖ್ಯಸ್ಥರಾದ ಸ್ವಾಮಿ ತದ್ಯುಕ್ತಾನಂದ ಮಹಾರಾಜ ತಿಳಿಸಿದರು. ಸೋಮವಾರದಂದು ಶಿರಸಿ ನಗರದ ಮಾರಿಕಾಂಬಾ ಪ್ರೌಢಶಾಲಾ ಆವರಣದಲ್ಲಿ ಮೈಸೂರಿನ Viveka Vidyavahini trust, Marikamba P U college, Rajadeepa trust ಹಮ್ಮಿಕೊಂಡಿದ್ದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದ ನಿರ್ಮಾಣಂ ಪರೀಕ್ಷೆಯ ಸಮಾರೋಪ ಸಮಾರಂಭದಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನೀಡಿದರು. ಇನ್ನು ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಕೊರತೆಯಾಗುತ್ತದೆ, ಅದರ ಮಧ್ಯೆ ಕೂಡ ಸಾಧನೆ ಮಾಡಿದವರು ಇದ್ದಾರೆ. ವಿವೇಕಯುತ ಬದುಕು ನೆಮ್ಮದಿ ಕೊಡುತ್ತದೆ ಎಂದರು. ನಂತರ ಹೋರಾಟಗಾರ ರವೀಂದ್ರ ನಾಯ್ಕ್ ಮಾತನಾಡಿ, ತಂದೆ ತಾಯಿಗಳನ್ನು ವೃದ್ಧಾಪ್ಯದಲ್ಲಿ ನೋಡಿಕೊಳ್ಳಬೇಕಿದೆ. ಶಿಕ್ಷಣ ನಮ್ಮ ಸಂಪ್ರದಾಯ, ಸಂಸ್ಕೃತಿ ನೆನಪಿಟ್ಟು ನಡೆಸಬೇಕು ಎಂದರು. ನಂತರ ಸಾಮಾಜಿಕ ಹೋರಾಟಗಾರ ಎಂಎಂ ಭಟ್ ಕಾರಿಕೊಪ್ಪ ಮಾತನಾಡಿ, ಬದುಕಿನಲ್ಲಿ ಪರಿಶ್ರಮವೇ ಜೀವನ ಆದಾಗ ಸಾಧನೆ ಸಾಧ್ಯ ಎಂದರು. ಇನ್ನು ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಕೇಶವ್ ಕುರ್ಸೆ, ಪಠ್ಯಕ್ಕಿಂತ ಮೀರಿದ ಜೀವನ ಇದೆ, ಇದನ್ನು ಸುಂದರವಾಗಿ ಸಾಗಿಸುವ ಕಲೆ ಅರಿಯಬೇಕು ಎಂದರು. ನಂತರ ಪ್ರಾಚಾರ್ಯ ಬಾಲಚಂದ್ರ ಭಟ್ ಮಾತನಾಡಿ, ಮಕ್ಕಳ ಉತ್ಸಾಹ ಸನ್ಮಾರ್ಗದ ಕಡೆಗೆ ಒಯ್ಯುವಂತೆ ಆಗಬೇಕು ಎಂದರು. ಇನ್ನು ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆ ಮಾತನಾಡಿ, ರಾಮಕೃಷ್ಣ ವಿದ್ಯಾಮಂದಿರದ ಮೂಲಕ ಕಲಿತ ಶಿಸ್ತು ಜೀವನದುದ್ದಕ್ಕೂ ನೆರವಾಗುತ್ತದೆ ಎಂದರು. ಇನ್ನು ರಾಮಕೃಷ್ಣ ನಿಲಯದ ಮುರಾರಿ ಭಟ್, ಉಪಪ್ರಾಚಾರ್ಯ ರಾಜೇಶ್ ನಾಯ್ಕ್ ಈ ವೇಳೆ ಹಾಜರಿದ್ದರು. ಇನ್ನು ದೀಪಕ್ ದೊಡ್ಡೂರು ಸ್ವಾಗತಿಸಿ ವಂದಿಸಿದರೆ ಭವ್ಯ ಹಳೆಯರು ಕಾರ್ಯಕ್ರಮ ನಿರ್ವಹಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಗೀತಾ ಶಿವರಾಜ್ಕುಮಾರ್ ಅವರ ತಾಯಿಯ ಹುಟ್ಟೂರಿಗೆ ಡಾಕ್ಟರ್ ಶಿವರಾಜ್ಕುಮಾರ್ ದಂಪತಿಗಳು ಆಗಮಿಸಿದ್ದಾರೆ. ಇನ್ನು ಕಳೆದ ಒಂದು ತಿಂಗಳ ಹಿಂದೆ ಅಮೆರಿಕಾದಲ್ಲಿ ಚಿಕಿತ್ಸೆ ಪಡೆದುಕೊಂಡು ವಾಪಸ್ ಕರ್ನಾಟಕಕ್ಕೆ ಮರಳಿದ ನಟ ಶಿವರಾಜ್ಕುಮಾರ್ ಸದ್ಯ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಅವರು ಮಳಲ್ಗಾಂವ್ಗೆ ಆಗಮಿಸಿ ಗೀತಾ ಶಿವರಾಜ್ಕುಮಾರ್ ಅವರ ತಾಯಿ ಶಕುಂತಲಾ ಬಂಗಾರಪ್ಪ ಅವರ ಕುಟುಂಬದವರ ಜೊತೆ ಕಾಲ ಕಳೆದಿದ್ದಾರೆ.
ಎಲೆಮರೆ ಕಾಯಿಯಂತಿರುವ ಉತ್ತರ ಕನ್ನಡ ಜಿಲ್ಲೆಯ ಯಕ್ಷಗಾನ ಕಲಾವಿದರನ್ನು ಗುರುತಿಸಿ ಸನ್ಮಾನಿಸುವ ಕೆಲಸವಾಗಬೇಕಿದೆ ಎಂದು ಮಾಜಿ ಶಾಸಕ ಸುನೀಲ್ ನಾಯ್ಕ್ ತಿಳಿಸಿದರು. ಹೊನ್ನಾವರ ಮಾಳ್ಕೋಡ ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಖ್ಯಾತ ಕೊಳಲು ತಯಾರಕ ಸಿದ್ದಾಪುರ ತಾಲೂಕಿನ ಮಂಜುನಾಥ್ ಹೆಗಡೆ ನೆಟಗಾರ್, ಯಕ್ಷಗಾನ ಕಲಾವಿದ ಅಶೋಕ್ ಭಟ್ ಸಿದ್ದಾಪುರ, ಹಿರಿಯ ಕೊನೆಗೌಡ ಹನುಮಂತಗೌಡ ಮಾಳ್ಕೋಡ ಅವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಇನ್ನು ಗುರುಪ್ರಸಾದ್ ಹೆಗಡೆ ಕೊಳಲು ವಾದನ ನಡೆಸಿಕೊಟ್ಟರೆ ಸುಮಾ ಹೆಗಡೆ ಅವರಿಂದ ಸಂತೂರು ಸುದೆ ಮೂಡಿ ಬಂತು. ಅಕ್ಷಯ್ ಹೆಗಡೆ ಅಂಸಳ್ಳಿ ತಬಲಾ ಸಾಥ್ ನೀಡಿದರೆ ಕೀಚಕವಧೆ ಆಖ್ಯಾನದಲ್ಲಿ ಜಗದೀಶ್ ಹೆಗಡೆ ಮಾಳ್ಕೋಡ ಕೀಚಕನಾಗಿ ವಿಜೃಂಭಿಸಿದರು. ಅಂತೆಯೇ ಬಲಭೀಮನಾಗಿ ಲಕ್ಷ್ಮೀನಾರಾಯಣ ಹೆಗಡೆ ಶಿರ್ಗುಣಿ ಆರ್ಭಟಿಸಿದರು. ಅಂತೆಯೇ ಸೈರೇಂದ್ರಿಯಾಗಿ ಜಯರಾಮ್ ಕೊಠಾರಿ ಭಾವನಾತ್ಮಕ ಅಭಿನಯ ನೀಡಿದರು. ಇನ್ನು ಚಂದ್ರಾವಳಿ ವಿಲಾಸದಲ್ಲಿ ಚಂದ್ರಾವಯಾಗಿ ವಂಡಾರ್ ಗೋವಿಂದ ಮನರಂಜಿಸಿದರೆ ಕೃಷ್ಣನಾಗಿ ರಾಜೇಶ್ ಭಂಡಾರಿ ಗುಣವಂತೆ ತಮ್ಮ ವಿಶಿಷ್ಟ ಕುಣಿತದ ಮೂಲಕ ಮೋಡಿ ಮಾಡಿದರು. ಅಂತೆಯೇ ಚಂದ ಗೋಪನಾಗಿ ಅಶೋಕ್ ಭಟ್ ಸಿದ್ದಾಪುರ ಮಿಂಚಿದರೆ ಅಜ್ಜಿಯಾಗಿ ಶ್ರೀಧರ್ ಹೆಗಡೆ ಚಪ್ಪರಮನೆ ನಗೆಗಡಲಲ್ಲಿ ತೇಲಿಸಿದರು. ಅಂತೆ ಹಿಮ್ಮೇಳದಲ್ಲಿ ರಾಮಕೃಷ್ಣ ಹಿಲ್ಲೂರು, ಸರ್ವೇಶ್ವರ್ ಮೂರೂರು ಇಂಪು ಹರಡಿದರು. ಇನ್ನು ಶಿವಾನಂದ್ ಕೋಟ, ಸುಬ್ರಹ್ಮಣ್ಯ ಭಂಡಾರಿ ಗುಣವಂತೆ ಚಂಡೆ ನಾದ ತಲೆದೂಗುವಂತೆ ಮಾಡಿತು. ಪರಮೇಶ್ವರ್ ಭಂಡಾರಿ ಕರ್ಕಿ, ರಾಘವೇಂದ್ರ ಹೆಗಡೆ ಯಲ್ಲಾಪುರ ಇವರ ಮದ್ದಳೆ ಮಾಧುರ್ಯ ಮನಸೂರೆಗೊಂಡಿತು. ಅಂತೆ ಸುಜಾತ ಹೆಗಡೆ, ಮಾನಸ ಮತ್ತು ಗೌರೀಶ್ ಹೆಗಡೆ ಸಂಯೋಜನೆಯಲ್ಲಿ ಮೂಡಿಬಂದ ಈ ಕಾರ್ಯಕ್ರಮ ಜನಮನ್ನಣೆ ಗಳಿಸಿತು. ಬೆಂಗಳೂರಿನ ಸಪ್ತಕ ಸಂಸ್ಥೆ ರಂಗಧಾಮದಲ್ಲಿ ಏರ್ಪಡಿಸಿದ್ದ ಸಂಸ್ಥೆಯ ಆರು ನೂರನೇ ಕಾರ್ಯಕ್ರಮ ಕಲಾಸಕ್ತರನ್ನು ಸಂಗೀತ ಸುಧೆಯಲ್ಲಿ ಮೀಯಿಸುವ ಮೂಲಕ ನಡೆಯಿತು. ಇನ್ನು ಪಂಡಿತ್ ಉಲ್ಲಾಸ್ ಕಶಾಲ್ಕರ್ ಹಾಗೂ ಪಂಡಿತ್ ಸುರೇಶ್ ತಲ್ವಾರ್ಕರ್ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಸಪ್ತಕ ಸಂಸ್ಥೆಯ ಜಿಎಸ್ ಹೆಗಡೆ ಹಾಗೂ ಗೀತಾ ಹೆಗಡೆ ಅವರ ಸುದೀರ್ಘ ಸಂಗೀತ ಶಾರದೆಯ ಸೇವೆಯ ಕುರಿತಾದ ಚಿಕ್ಕ ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು. ಇನ್ನು ಜಿಎಸ್ ಹೆಗಡೆ ಅವರು ಭಾವುಕರಾಗಿ ನಾಲ್ಕು ಹೃದಯ ಸ್ಪರ್ಶಿ ಮಾತುಗಳನ್ನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಿರಸಿಗರ ಪರವಾಗಿ ಅವರನ್ನು ಗೌರವಿಸಲಾಯಿತು. ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಸ್ವರ್ಣೇಂದು ಮಂಡಲ್ ಕೋಲ್ಕತ್ತಾ ಅವರ ಅತ್ಯುತ್ತಮ ಸರೋದ್ ವಾದನ ಜೊತೆಗೆ ರೂಪ ಕಲ್ಲೂರ್ಕರ್ ಬೆಂಗಳೂರು ಇವರ ತಬಲಾ ವಾದನ ಒಂದು ಗಂಟೆಗಳ ಕಾಲ ಶ್ರೋತೃಗಳನ್ನು ರಂಜಿಸಿತು. ಇನ್ನು ಸ್ವರಯೋಗಿ ಪಂಡಿತ್ ಉಲ್ಲಾಸ್ ಕಶಾಲ್ಕರ್ ಅವರ ಅಮೋಘ ಗಾಯನಕ್ಕೆ ತಾಳಯೋಗಿ ಪಂಡಿತ್ ಸುರೇಶ್ ತಲ್ವಾಲ್ಕರ್ ಅವರ ತಬಲಾ ವಾದನ ಹಾಗೂ ಪಂಡಿತ್ ಗುರುಪ್ರಸಾದ್ ಹೆಗಡೆ ಗಿಳಗುಂಡಿ ಅವರ ಹಾರ್ಮೋನಿಯಂ ವಾದನ ಚೆನ್ನಾಗಿ ಮೂಡಿಬಂತು. ಇನ್ನು ತಂಬೂರ ಸಹಕಾರದಲ್ಲಿ ಅದ್ವೈತ್ ಕೇಸ್ಕರ್ ಹಾಗೂ ಮನು ಹೆಗಡೆ ಸಹಕರಿಸಿದರು. ಇನ್ನು ಐನೂರಕ್ಕೂ ಅಧಿಕ ಶ್ರೋತೃಗಳು ತನ್ಮಯರಾಗಿ ಕೇಳಿ ಆನಂದಿಸಿದರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಜಿಎಸ್ ಹೆಗಡೆ ನೆರವೇರಿಸಿದರು.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.